ನಮಸ್ಕಾರ ಪ್ರತಿ ಪ್ಲಸ್ ಒಬ್ಬರಿಗೆ. ಸ್ನೇಹಿತರೆ, ಒಂದು ಕತೆ ಬರುತ್ತೆ, ಕಥೆಯಲ್ಲಿ ಪಾತ್ರಗಳು ಬರುತ್ತೆ, ಕಥೆಯಲ್ಲಿ ನೈಜತೆ ಇರುತ್ತೆ, ಕಥೆಯಲ್ಲಿ ನೋವಿರುತ್ತೆ, ಕಥೆಯಲ್ಲಿ ದುಃಖ ಇರುತ್ತೆ, ಕಥೆಯಲ್ಲಿ ಸಾವಿರುತ್ತೆ, ಕಥೆಯಲ್ಲಿ ಕೇರಳ ಇರುತ್ತೆ, ಕಥೆಯಲ್ಲಿ 2024ರ ಆಸ್ಕರ್ ಅವಾರ್ಡ್ನ ವಿಶೇಷತೆ ಇರುತ್ತೆ. ಹಾಗಿದ್ರೆ ಯಾವ ಚಿತ್ರ ಅಂತ ಕೇಳ್ತೀರಾ? ಬನ್ನಿ ಮುಂದೆ ನೋಡುವ, ತಡ ಮಾಡೋದಕ್ಕೆ ಅಲ್ವೇ. ಸ್ನೇಹಿತರ, 2018ರಲ್ಲಿ ಕೇರಳದ ಇಡುಕ್ಕಿ ಮತ್ತು ಮತ್ತಿತರ ಜಿಲ್ಲೆಗಳಲ್ಲಿ ಸುರಿದ ಮುಂಗಾರು ಮಳೆ ಹಾಗೂ ಈ ಮುಂಗಾರು ಮಳೆ ಸೃಷ್ಟಿಸಿದ ಅವಾಂತರಗಳನ್ನು ಇಟ್ಟುಕೊಂಡು ನಿರ್ಮಾಣ ಮಾಡಿರುವಂತಹ Malayalam ಚಿತ್ರ 2018. ಇದೇ ವರ್ಷದ ಮೇ ತಿಂಗಳಲ್ಲಿ ಈ ಸಿನಿಮಾ ತೆರೆ ಕಂಡಿತು. ಅಪಾರ ಜನಮನ್ನಣೆಯ ಜೊತೆಗೆ ಹಣಗಳಿಕೆಯಲ್ಲೂ ಸಹ ಈ ಸಿನಿಮಾ ಯಶಸ್ಸನ್ನ ಕಂಡಿದೆ. ಅಷ್ಟೇ ಅಲ್ಲ, 2024ರ ಅಕಾಡೆಮಿ ಪುರಸ್ಕಾರಕ್ಕೆ ನಾಮನಿರ್ದೇಶನಗೊಂಡು ಸಿನಿಮಾಸಕ್ತರ ಗಮನವನ್ನ ಈ ಚಿತ್ರ ಸೆಳೆದಿದೆ. ಈ ವರ್ಷ ನಡೆಯುವ ಹಲವು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಈ ಸಿನಿಮಾ ಪ್ರದರ್ಶನಗೊಳ್ಳಲು ಸಜ್ಜಾಗಿದೆ. ಸ್ನೇಹಿತರ, ಇತ್ತೀಚಿನ ವರ್ಷಗಳಲ್ಲಿ ಜಗತ್ತಿನ ಹಲವು ದೇಶಗಳಲ್ಲಿ ಅತಿಯಾದ ಮಳೆ, ಅತಿಯಾದ ಪ್ರವಾಹ, ಅತಿಯಾದ ಸುನಾಮಿ, ಅತಿಯಾದ ಚಂಡಮಾರುತ, ಅತಿಯಾದ ಬರ ಇತ್ಯಾದಿ ಪದೇ ಪದೇ ಸಂಭವಿಸುತ್ತವೆ. ನಮ್ಮ ದೇಶದ ಒಂದಲ್ಲ ಒಂದು ರಾಜ್ಯದಲ್ಲಿ ಪ್ರತಿ ವರ್ಷ ಮಳೆ ಮತ್ತು ಪ್ರವಾಹಗಳಿಂದ ಸಾಕಷ್ಟು ಜನ ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಅಪಾರ ಪ್ರಮಾಣದ ಸಾರ್ವಜನಿಕ ಆಸ್ತಿಪಾಸ್ತಿಯನ್ನ ನಷ್ಟ ಮಾಡಿಕೊಳ್ಳುತ್ತಿದ್ದಾರೆ. ಸಾವಿರಾರು ಜನ ಆಶ್ರಯವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಯಾವುದೇ ಮೂಲೆಯಲ್ಲಿ ಸಂಭವಿಸುವಂತಹ ನಿಸರ್ಗದ ವೈಪರೀತ್ಯಗಳನ್ನ ಕೆಲವೇ ಗಂಟೆಗಳಲ್ಲಿ ಇಡೀ ಜಗತ್ತಿಗೆ ತೋರಿಸುವ ವಿಷಯದಲ್ಲಿ ಸುದ್ದಿ ಮಾಧ್ಯಮಗಳ ನಡುವೆ ಪೈಪೋಟಿ ನಡೆಯುವುದನ್ನ ನಾವು ನೋಡಬಹುದು. ಸ್ನೇಹಿತರೆ, 5 ವರ್ಷಗಳ ಹಿಂದಿನ ಕೇರಳದ ಮಳೆ ಅವಾಂತರಗಳನ್ನೆಲ್ಲ ದೇಶದ ಜನ ಟಿವಿ ಚಾನೆಲ್ಗಳ ಮೂಲಕ ನೋಡಿದ್ದಾರೆ. ಅನೇಕರು ಮರೆತು ಕೂಡ ಇದ್ದಾರೆ. ಮಳೆ ದುರಂತಗಳನ್ನ 2018 ಸಿನಿಮಾ ಮತ್ತೆ ನಮ್ಮ ನೆನಪಿಗೆ ತರುತ್ತದೆ. ಮಳೆಯ ಹಬ್ಬರ ಹಾಗೂ ಅದರ ದುರಂತ ಮುಖಗಳನ್ನ ಇಟ್ಟುಕೊಂಡು ಸಿನಿಮಾ ನಿರ್ಮಿಸುವ ಮಾತುಗಳು 2018ರಲ್ಲಿ ಕೇಳಿ ಬಂದರೂ ಸಹ ಕಾರ್ಯರೂಪಕ್ಕೆ ಬರಲು ಸರಿಸುಮಾರು 5 ವರ್ಷಗಳು ಬೇಕಾಯಿತು.
ಸ್ನೇಹಿತರ, ಸರ್ಕಾರ ಸೋತ ಕಡೆ ಸಮಾಜ ಗೆಲ್ಲುತ್ತದೆ ಎಂಬ ಮಾತಿದೆ. ಅತಿಯಾದ ಮಳೆ ತಂದೊಡ್ಡಿದ ಸಾಲು ಸಾಲು ಸವಾಲುಗಳನ್ನ ಎದುರಿಸುವ ಮಾರ್ಗ ಕಾಣದೆ ಅತಂತ್ರ ಸ್ಥಿತಿಗೆ ತಲುಪಿದ ನೂರಾರು ಜನರ ರಕ್ಷಣೆಗೆ ಅಲ್ಲಿನ ಸ್ಥಳೀಯರು ಒಂದಾಗಿ ಧಾವಿಸಿ ದಿಟ್ಟತನದಿಂದ ಪರಿಸ್ಥಿತಿಯನ್ನ ನಿಭಾಯಿಸುವುದು 2018ರ ಸಿನಿಮಾದ ಒಂದು ಸಾಲಿನ ಕತೆ. ಜೂಡ್ ಆಂಟನಿ ಜೋಸೆಫ್ ಈ ಸಿನಿಮಾದ ನಿರ್ದೇಶಕರು. 150 ನಿಮಿಷಗಳ ಈ ಸಿನಿಮಾ 2018ರ ಮುಂಗಾರು ಮಳೆ ದುರಂತಗಳ ದೃಶ್ಯ ದಾಖಲೆಯಾಗಿ ಗಮನ ಸೆಳೆಯುವುದಲ್ಲದೆ, ಪ್ರವಾಹವನ್ನ ಎದುರಿಸುವ ವಿಷಯದಲ್ಲಿ ಜನರು ತೋರಿದ ಸಂಯಮ, ಧೈರ್ಯ, ಸಾಹಸಗಳ ಜೊತೆಗೆ ಮಾನವೀಯತೆಯನ್ನು ಸಹ ಎತ್ತಿ ಹಿಡಿಯುತ್ತದೆ. ಸ್ನೇಹಿತರೆ, 2018ರ ಜುಲೈ ತಿಂಗಳಲ್ಲಿ ಕರ್ನಾಟಕದ ಕೊಡಗಿನಲ್ಲೂ ಸಹ ಮುಂಗಾರು ಮಳೆ ಸಾಲು ಸಾಲು ಅವಾಂತರಗಳನ್ನ ಸೃಷ್ಟಿಸಿತ್ತು. ಹಲವಾರು ಮನೆಗಳು, ಹತ್ತಾರು ಎಕರೆಗಳ ಕಾಫಿ ತೋಟಗಳು ಪ್ರವಾಹದಲ್ಲಿ ಕೊಚ್ಚಿ ಹೋದವು. ಸಂಪರ್ಕ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಯಿತು. ಕೊಡಗು ಎಲ್ಲವನ್ನ ಕೊಡವಿಕೊಂಡು ಮೇಲಕ್ಕೆದ್ದು ಸಹಜ ಸ್ಥಿತಿಗೆ ಮರಳಿದೆ. ಆದರೆ ಮಳೆಯಿಂದಾಗಿ ಸಾವಿನ ಸಮೀಪಕ್ಕೆ ಹೋಗಿ ಬಂದ ಜನರಿಗೆ 2018ರ ಮಳೆ ಇಂದಿಗೂ ಕೂಡ ದುಸ್ವಪ್ನ. ಇನ್ನು ಮುಂದುವರೆದಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ, 2018ರ ಜುಲೈ 21ರಂದು ಕೇರಳದ ಕೊಲ್ಲಂ, ಆಲುವ ಹಾಗೂ ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸತತವಾಗಿ ಮಳೆ ಸುರಿಯಿತು. ಮಳೆಯ ನೀರಿನ ಜೊತೆಗೆ ಪೆರಿಯಾರ್ ನದಿಯಲ್ಲಿ ಪ್ರವಾಹ ಉಕ್ಕಿ ಬಂತು. ಮುಲ್ಲಪೆರಿಯಾರ್ ಅಣೆಕಟ್ಟೆಯಿಂದ ಭಾರೀ ಪ್ರಮಾಣದ ನೀರನ್ನ ಹೊರಬಿಡಲಾಯಿತು. ಪ್ರವಾಹದ ನೀರು ಹತ್ತಾರು ಗ್ರಾಮಗಳಿಗೆ, ನಂತರ ಮನೆಗಳಿಗೂ ನುಗ್ಗಿತು. ನೂರಾರು ಜನ ಪ್ರವಾಹದ ನಡುವೆ ಸಿಲುಕಿದರು. ಅವರನ್ನ ರಕ್ಷಿಸಿ ಪುನರ್ವಸತಿ ಕೇಂದ್ರಗಳಿಗೆ ಸ್ಥಳಾಂತರಿಸುವುದು ಸರ್ಕಾರಕ್ಕೆ ನಿಜವಾಗಿಯೂ ಸವಾಲಾಯಿತು. ಸ್ನೇಹಿತರೆ, ಸಿನಿಮಾದ ಮೊದಲ ಭಾಗದಲ್ಲಿ ನಿರಂತರವಾಗಿ ಸುರಿಯುವ ಮಳೆಯ ನಡುವೆಯೂ ಜನ ನಿರಾತಂಕವಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿರುವುದನ್ನ ನಾವು ನೋಡಿದರೆ, ಎರಡನೇ ಭಾಗದಲ್ಲಿ ಹಠಾತ್ ಪ್ರವಾಹದ ಪರಿಣಾಮಗಳನ್ನ ತೋರಿಸುತ್ತಾ ರಕ್ಷಣಾ ಕಾರ್ಯಾಚರಣೆಯ ಸಾಹಸಗಳನ್ನ ಕಟ್ಟಿಕೊಡುತ್ತದೆ. ಮಳೆ ಬಗ್ಗೆ ಟಿವಿ ಚಾನೆಲ್ ಒಂದು ಸರ್ಕಾರ ಮತ್ತು ಜನರನ್ನ ಎಚ್ಚರಿಸುತ್ತದೆ. ಪ್ರವಾಹ ಹೆಚ್ಚಾದಂತೆ ನೆರವಿನ ನಿರೀಕ್ಷೆಯಲ್ಲಿರುವ ಜನರ ಬಳಿಗೆ ಹೋಗಲಾಗದ ಅಸಹಾಯಕತೆ ಸರ್ಕಾರಿ ಯಂತ್ರದ್ದು. ಈ ಸಂದರ್ಭದಲ್ಲಿ ಕೊಲ್ಲಂ, ಆಲುವ ಮತ್ತಿತರ ಪ್ರದೇಶಗಳ ಮೀನುಗಾರರು ಹಾಗೂ ಯುವಕರು ದೋಣಿ ಹಾಗೂ ತೆಪ್ಪ ಇತ್ಯಾದಿಗಳನ್ನ ಪ್ರವಾಹ ಪ್ರದೇಶಕ್ಕೆ ಒಯ್ದು ಅವರನ್ನು ನೀರಿಗಿಳಿಸಿ ಸಂತ್ರಸ್ತರನ್ನ ರಕ್ಷಿಸುತ್ತಾರೆ. ಎಲ್ಲರನ್ನೂ ಕೂಡ ಪುನರ್ವಸತಿ ಕೇಂದ್ರಗಳಿಗೆ ಸುರಕ್ಷಿತವಾಗಿ ಸೇರಿಸುತ್ತಾರೆ.
ನಿಸರ್ಗದ ಎದುರು ಮನುಷ್ಯ ಎಷ್ಟು ಅಸಹಾಯಕತೆಯನ್ನ ತನ್ನ ಸಂಘಟಿತ ಪ್ರಯತ್ನಗಳಿಂದ ಎಂಥದ್ದೇ ಪರಿಸ್ಥಿತಿಯನ್ನ ನಿಭಾಯಿಸಲು ಸಾಧ್ಯ ಎನ್ನುವುದನ್ನ ಸಾದರಪಡಿಸುವ ಚಿತ್ರ 2018 ನೋಡುಗರಿಗೆ ಆಪ್ತವಾಗುತ್ತದೆ. ಸ್ನೇಹಿತರೆ, ಇನ್ನು ಮುಂದುವರೆದಾಗಿ ನಾವು ನೋಡೋದಾದ್ರೆ, ಮಳೆಗಾಲದ ಆರಂಭದಲ್ಲಿ ಜನಜೀವನ ಎಂದಿನ ಲಯದಲ್ಲೇ ಸಾಗುತ್ತದೆ. ಮಳೆಯಲ್ಲೇ ಶಾಲೆಗಳು ನಡೆಯುತ್ತವೆ. ಭವಿಷ್ಯ ರೂಪಿಸಿಕೊಳ್ಳುವ ಧಾವಂತದಲ್ಲಿರುವ ಯುವಜನರು ಹಲವು ಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ. ಮಳೆಯ ನಡುವೆ ಮದುವೆ ಪ್ರಸ್ತಾಪಗಳು, ವ್ಯಾಪಾರ ವಹಿವಾಟುಗಳು ಕೂಡ ನಡೆಯುತ್ತವೆ. ಮಳೆಯಲ್ಲೇ ಕೇರಳವನ್ನು ನೋಡಲು ಪೋಲೆಂಡ್ನ ಪ್ರವಾಸಿ ದಂಪತಿಗಳು ಬರುತ್ತಾರೆ. ಮಳೆ ಹೆಚ್ಚಾದಂತೆ ಜನಜೀವನದ ಮೇಲೆ ಪ್ರವಾಹದ ದಾಳಿ ನಿಧಾನವಾಗಿ ಆರಂಭವಾಗುತ್ತದೆ.
കാരണത്താൽ നമ്മുടെ ഭാഗത്തുനിന്ന് ഒരു വീഴ്ച ഉണ്ടാവാൻ പാടില്ല.
ಕೆಲವೇ ಗಂಟೆಗಳಲ್ಲಿ ಪರಿಸ್ಥಿತಿ ಕೈಮೀರುತ್ತದೆ. ಪ್ರವಾಹ ನಿಯಂತ್ರಣಕ್ಕೆ ಇಡುಕ್ಕಿ ಜಿಲ್ಲಾಡಳಿತದ ವಾರ್ ರೂಮ್ನಲ್ಲಿ ಅಧಿಕಾರಿಗಳು ಮಳೆಯ ಮಾಹಿತಿಗಾಗಿ ಟಿವಿ ಚಾನೆಲ್ನನ್ನೇ ಅವಲಂಬಿಸಿರುತ್ತಾರೆ.
2 മിനിറ്റ് ന്യൂനപക്ഷമാണെന്ന് പ്രെഡിക്റ്റ് ചെയ്തിട്ടുണ്ട്. തിരക്കിലിതാദ്യമായി.
ಯಾಂತ್ರಿಕ ದೋಣಿಗಳು ಮತ್ತಿತರ ಸೌಲಭ್ಯಗಳ ಕೊರತೆಯಿಂದ ಸಕಾಲದಲ್ಲಿ ಸಂತ್ರಸ್ತರಿಗೆ ನೆರವಾಗಲು ಸಾಧ್ಯವಾಗುವುದಿಲ್ಲ. ಸೇನೆಯಿಂದ ನಿವೃತ್ತಿ ಪಡೆದ ಸಣ್ಣ ಅಂಗಡಿ ಇಟ್ಟುಕೊಂಡ ಯುವಕ ಅನೂಪ್, ಮೀನುಗಾರ ಮಾತುಚನ್, ಅವನ ಕುಟುಂಬದವರು ಸೇರಿ ಅನೇಕರು ಸಂತ್ರಸ್ತರ ರಕ್ಷಣೆಗೆ ಮುಂದಾಗುತ್ತಾರೆ. ಪ್ರವಾಹದಲ್ಲಿ ಸಿಕ್ಕಿಕೊಂಡ ಗರ್ಭಿಣಿಯ ರಕ್ಷಣೆಗೆ ಸೇನಾ ಹೆಲಿಕಾಪ್ಟರ್ ಬರುವ ವೇಳೆಗೆ ಸ್ಥಳೀಯರೇ ಬಹುತೇಕ ಸಂತ್ರಸ್ತರನ್ನ ರಕ್ಷಿಸಿ ಪುನರ್ವಸತಿ ಕೇಂದ್ರಗಳಿಗೆ ಕಳಿಸಿರುತ್ತಾರೆ. ಸ್ನೇಹಿತರೆ, ಇನ್ನು ಕೊನೆಯದಾಗಿ ನಾವು ನೋಡೋದಾದ್ರೆ, ಇತ್ತೀಚಿನ ಹಲವು ಸಿನಿಮಾಗಳ ಮೂಲಕ ಮುನ್ನೆಲೆಗೆ ಬಂದಿರುವಂತಹ ನಟ ಟೊವಿನೋ ಥಾಮಸ್ ಮಾಜಿ ಯೋಧನಾಗಿ, ಸರ್ಕಾರದ ವಾರ್ ರೂಮ್ ಅಧಿಕಾರಿಯಾಗಿ ಕೊಂಚಾಚ್ ಬೂಬನ್, ಮೀನುಗಾರ ಕುಟುಂಬ ಹಿರಿಯ ಮಾತುಚನ್ ಪಾತ್ರದಲ್ಲಿ ಹಿರಿಯ ನಟ ಲಾಲ್, ತಾಯಿಯನ್ನ ನೋಡಲು ದುಬೈನಿಂದ ಬರುವ ಯುವಕನಾಗಿ ವಿನೀತ್ ಶ್ರೀನಿವಾಸ್, ಲಾರಿ ಚಾಲಕ ಸೇತುಪತಿಯಾಗಿ ಕಲೈ ಅರಸನ್ ಮತ್ತು ತನ್ವಿರಾಮ್ ಆಸಿಫ್ ಅಲಿ, ಇಂದ್ರನ್, ಅಪಾಣ ಬಾಲಮುರಳಿ, ಅಜು ವರ್ಗೀಸ್, ಆಸಿಫ್ ಅಲಿ, ಒಟ್ಟಾರೆ 30ಕ್ಕೂ ಹೆಚ್ಚು ಪಾತ್ರಗಳು ಈ ಸಿನಿಮಾದಲ್ಲಿವೆ. ಪ್ರತಿಯೊಂದು ಪಾತ್ರವು ನಾಯಕನಂತೆ ವಿಜೃಂಭಿಸಿದರೂ ಸಿನಿಮಾದ ನಿಜವಾದ ಹೀರೋ ಖಂಡಿತ ಮಳೆಯೇ ಆಗಿದೆ. ಸ್ನೇಹಿತರೆ, 2018ರ ಪ್ರವಾಹ ಸಂದರ್ಭದಲ್ಲಿ ಚಿತ್ರಿಸಿಕೊಂಡಂತಹ ಹಲವು ಫೂಟೇಜ್ಗಳ ಜೊತೆಗೆ ಪ್ರವಾಹ ಸನ್ನಿವೇಶವನ್ನ ಹೈದರಾಬಾದ್ನ ಸ್ಟುಡಿಯೋ ಒಂದರಲ್ಲಿ ಸೃಷ್ಟಿಸಿ ಚಿತ್ರೀಕರಣ ಮಾಡಲಾಗಿದೆ. ಅಖಿಲ್ ಜಾರ್ಜ್ ಈ ಸಿನಿಮಾದ ಛಾಯಾಚಿತ್ರಗ್ರಾಹಕರು.